ಸ್ನೇಹಿತರೆಲ್ಲರಿಗೂ ಕೂಡ ನಮಸ್ತೆ. ಸೊ ಕೆ ಎ ಎಸ್ ನೇಮಕಾತಿ ಪರೀಕ್ಷೆಯಲ್ಲಿ ಆ, ಏನು ಭಾನುವಾರ ನಡೆದಂತಹ ಪೂರ್ವಭಾವಿ ಪರೀಕ್ಷೆ ಏನಿತ್ತು, ಅದು ಒಂದು ಮರುಪರೀಕ್ಷೆ ಆಗಿತ್ತು. ಅಂದ್ರೆ ಆಲ್ರೆಡಿ ಒಂದು ಬಾರಿ ಎಕ್ಸಾಮ್ ನಡೆದಿತ್ತು, ಮತ್ತೆ ಅಲ್ಲಿ ಏನು ಟ್ರಾನ್ಸ್ಲೇಷನ್ ಪ್ರಾಬ್ಲಮ್ ಇಂದ ಮತ್ತೆ ಅದನ್ನ ರೀ ಎಕ್ಸಾಮ್ ಮಾಡಿದ್ರು. ಸೊ ಆ ರೀ ಎಕ್ಸಾಮ್ದೊಳಗ ಟೋಟಲ್ ಎಷ್ಟು ಅಭ್ಯರ್ಥಿಗಳು ಏನು ಅಪ್ಲಿಕೇಶನ್ ಅನ್ನ ಹಾಕಿದ್ರು ಮತ್ತೆ ಫೈನಲಿ ಪೂರ್ವಭಾವಿ ಪರೀಕ್ಷೆನ ಎಷ್ಟು ಅಭ್ಯರ್ಥಿಗಳು ಬರೆದಿದ್ದಾರೆ ಅನ್ನೋದನ್ನ ನಾವು ಇಲ್ಲಿ ಒಂದಷ್ಟು ಮಾಹಿತಿಯನ್ನ ನೋಡ್ತಾ ಹೋಗುವ. ಮತ್ತೆ ಇಷ್ಟು ಅಂತರದಲ್ಲಿ ಅಂದ್ರೆ ಶೇಕಡ ಐವತ್ತು ಪರ್ಸೆಂಟ್ ರಷ್ಟು ಅಭ್ಯರ್ಥಿಗಳು ಯಾಕೆ ಗೈರಾಗಿದ್ದಾರೆ, ಹೌದಾ? ಸೊ ಇದನ್ನ ಸ್ವಲ್ಪ ನಾವು ಅವಲೋಕನ ಮಾಡಬೇಕಾಗಿ ಬರ್ತದೆ. ಇಲ್ಲಿ ಪ್ರಮುಖವಾಗಿ ನೋಡಿ, ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಒಂದು ಕೆ ಎಸ್ ಪೂರ್ವಭಾವಿ ಪರೀಕ್ಷೆ ಅಥವಾ ಪ್ರಿಲಿಮಿನರಿ ಎಕ್ಸಾಮ್ ನಡೆದಿರುವಂತದ್ದನ್ನ ನಾವು ಗಮನಿಸ್ತಾ ಹೋಗ್ತೀವಿ. ಸುಮಾರು ಅರ್ಧದಷ್ಟು, ಅಂದ್ರೆ ಈಗ ಹಂಡ್ರೆಡ್ ಪರ್ಸೆಂಟ್ ವಿದ್ಯಾರ್ಥಿಗಳಂದಾಗ ಐವತ್ತು ಪರ್ಸೆಂಟ್ ರಷ್ಟು ಏನಾಗಿದ್ದಾರೆ, ಗೈರು ಹಾಜರಾಗಿರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ತೀವಿ. ಸೊ ಒಟ್ಟು ಎರಡು ಲಕ್ಷದ ಹತ್ತು ಸಾವಿರದ ಒಂಬೈನೂರ ಹದಿನಾರು ಮಂದಿ ಅಪ್ಲಿಕೇಶನ್ ಅನ್ನ ಹಾಕಿದ್ರು, ಒಂದು ಪ್ರಿಲಿಮ್ಸ್ ಎಕ್ಸಾಮಿನೇಷನ್ಸ್ಗೆ ನೋಂದಣಿಯನ್ನ ಮಾಡ್ಕೊಂಡಿದ್ರು. ಆದ್ರೆ ಅದರಲ್ಲಿ ಬರ್ದಿರ್ತಕ್ಕಂಥವ್ರ ಸಂಖ್ಯೆ ನೋಡಿ, ಕೇವಲ ಒಂದು ಲಕ್ಷದ ಒಂದು ಸಾವಿರದ ಇನ್ನೂರ ಮೂವತ್ತೇಳು ಮಂದಿ ಮಾತ್ರ. ಓಕೆನಾ? ಸೊ ಎರಡು ಲಕ್ಷದ ಹತ್ತು ಸಾವಿರದ ಒಂಬೈನೂರ ಹದಿನಾರು ಮಂದಿಯೊಳಗ ಒಂದು ಲಕ್ಷದ ಒಂದು ಸಾವಿರದ ಇನ್ನೂರ ಮೂವತ್ತೇಳು ಅಭ್ಯರ್ಥಿಗಳಷ್ಟೇ ಪ್ರಿಲಿಮ್ಸ್ ಎಕ್ಸಾಮ್ ಅನ್ನ ಬರೆದಿದ್ದಾರೆ. ಉಳಿದಂತೆ ಒಂದು ಲಕ್ಷದ ಒಂಬತ್ತು ಸಾವಿರದ ಆರ್ನೂರ ಎಪ್ಪತ್ತ್ ಮೂರು ಮಂದಿ ಗೈರು ಹಾಜರಾಗಿದ್ದಾರೆ. ಅಂದ್ರೆ ಇಲ್ಲಿ ಎಕ್ಸಾಮ್ ಅನ್ನ ಬರ್ದವ್ರಕ್ಕಿಂತ ಹೆಚ್ಚಾಗಿ ಗೈರು ಹಾಜರಾದವರ ಸಂಖ್ಯೆನೇ ಬಹಳ ಹೆಚ್ಚಿಗೆ ಇದೆ. ಕ್ಲಿಯರ್? ಸೊ ಯಾಕೆ ಈ ತರ ಆಗ್ತಾ ಇದೆ? ಕೆ ಪಿ ಎಸ್ ಸಿ ನೇಮಕಾತಿ ಪರೀಕ್ಷೆ ಒಳಗೆ ಈ ರೀತಿ ಗೊಂದಲಗಳು ಯಾಕೆ ಆಗ್ತಿದಾವ? ಈಗ ಸಾಮಾನ್ಯವಾಗಿ ಕೆ ಎಸ್ ಎಕ್ಸಾಮಿನೇಷನ್ಸ್ ಎನ್ನುವಂಥದ್ದು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ, ಕರ್ನಾಟಕ ಲೋಕಸೇವಾ ಆಯೋಗ ನಡೆಸ್ತಕ್ಕಂಥ one of the tough exam examinations ಅಂತ ಹೇಳಿ ಕರಿತಾ ಹೋಗ್ತೀವಿ. ಸೊ ಆಲ್ರೆಡಿ ಇದು ಪದೇ ಪದೇ ಏನು ರೀ ಎಕ್ಸಾಮ್ ಆಗೋದ್ರಿಂದ ವಿದ್ಯಾರ್ಥಿಗಳ ಮನಸ್ಸಲ್ಲಿ ಏನಾಗ್ತದೆ, ಒಂದು ನೆಗೆಟಿವ್ ಎಫೆಕ್ಟ್ ಆಗ್ತದೆ. ಯಾವ ರೀತಿ? ಸೊ ಕಳೆದ ಬಾರಿನೇ ಈ ರೀತಿ ಮಾಡ್ಯಾರ, ಮತ್ತ ಇದನ್ನ ತಗೊಂಡೋಗಿ ಬಾ ಬೇಡ, ಬಹಳ ದೂರ ಜಿಲ್ಲೆಗಳಲ್ಲಿ ನಮ್ಗೆ ಎಕ್ಸಾಮಿನೇಷನ್ಸ್ ಇಡ್ತಾರ, ಮತ್ತ ರೊಕ್ಕ ಬಹಳ ಖರ್ಚಾಗ್ತದ, ಈ ಎಲ್ಲಾ ಕಾರಣಗಳಿರ್ಬೋದು. ಮತ್ತೆ K P S C prepare ಮಾಡ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಮೇಲೆ ಅಭ್ಯರ್ಥಿಗಳಿಗೆ ಪೂರ್ಣ ಪ್ರಮಾಣದ ನಂಬಿಕೆ ಹೋಗಿರಬಹುದು. ಸೊ ಇದು ಏನಾಗ್ತದೆ, ನಮ್ಮನ್ನ ನಾವೇ ಪ್ರಶ್ನೆ ಮಾಡ್ಕೋಬೇಕು, ಕ್ವಶನ್ ಮಾಡ್ಕೋಬೇಕು, ಆ ರೀತಿ ಮಾಡ್ಬಿಡ್ತಾವ ಇವು ಪ್ರಶ್ನೆ ಪತ್ರಿಕೆಗಳು. ಅಂದ್ರೆ ನಾವೇ ನಾವು ಓದ್ತಾ ಇರುವಂತದ್ದೇ ಪರ್ಫೆಕ್ಟ್ ಇಲ್ವಾ, ಅಥವಾ ಕೆ ಪಿ ಎಸ್ ಸಿದವನು ನಮಗಿಂತ ಏನಾದ್ರೂ ಡಿಫ್ರೆಂಟ್ ಥಿಂಕ್ ಮಾಡ್ತಿದ್ದಾನ ಎನ್ನುವಂತ ಗೊಂದಲಕ್ಕೆ ವಿದ್ಯಾರ್ಥಿಗಳು ಇತ್ತೀಚಿನ ದಿನಗಳಲ್ಲಿ ಹೋಗ್ತಾ ಇದ್ದಾರೆ. ಸೊ ಏನೇ ಇರ್ಲಿ, ಒಂದು ಪಠ್ಯಕ್ರಮ ಅಂದಾಗ ನೋಡಿ, ಪ್ರಶ್ನೆಗಳನ್ನ ಹಿಂಡೆಪ್ತ್ ತಗ ಇಂಡೆಪ್ತ್ ತೆಗೆಯೋದಕ್ಕೂ ಕೂಡ ಕಾಟಾಚಾರಕ ಪ್ರಶ್ನೆ ಪತ್ರಿಕೆಗಳನ್ನ ಸದ್ಯ ಸಿದ್ಧ ಮಾಡ್ಲಿಕ್ಕೂ ಬಹಳ ವ್ಯತ್ಯಾಸ ಇದೆ. ನೋಡಿ, ಈಗ ಈ ಒಂದು ನಮಗೆ ಬಂದಿರುವಂತ ಮಾಹಿತಿ ಪ್ರಕಾರ ಕೇವಲ ಏಳರಿಂದ ಎಂಟು ದಿನಗಳ ಒಳಗೇನೆ ಈ ಪ್ರಶ್ನೆ ಪತ್ರಿಕೆಯನ್ನ ಸಿದ್ಧಪಡಿಸಿರ್ತಕ್ಕಂಥದ್ದು. ಅದು ನುರಿತ ತಜ್ಞರಿಂದನೇ ಸಿದ್ಧಪಡಿಸಿದಾರ, ಬಟ್ ಟ್ರಾನ್ಸ್ಲೇಟ್ ಮಾಡೋದ್ರೊಳಗ ತಪ್ಪಾಗ ಮತ್ತು ಕೂಡ ತಪ್ಪು ಮಾಡ್ಯಾರ ಇದ್ರೊಳಗ.
ಅರ್ಥ ಆಗ್ತಿದೆ? ಆ ಟ್ರಾನ್ಸ್ಲೇಟ್ ಮಾಡೋದ್ರೊಳಗ ಇಂಗ್ಲಿಷ್ ಟು ಕನ್ನಡ ಇಲ್ಲಿಯೂ ಕೂಡ ತಪ್ಪುಗಳನ್ನ ನಾವು ಹುಡುಕ್ತಾ ಹೋಗ್ತೇವೆ. But K P S C ನೇಮಕಾತಿ ಪರೀಕ್ಷೆಗಳು ಅಂದ್ರ ವಿದ್ಯಾರ್ಥಿಗಳಲ್ಲಿ ಏನಾಗ್ಬಿಟ್ಟಿದೆಯಪ್ಪ ಅಂದ್ರೆ ಕೆ ಪಿ ಎಸ್ ಸಿ ನೇಮಕಾತಿ ಪರೀಕ್ಷೆಗಳನ್ನ ಕ್ರ್ಯಾಕ್ ಮಾಡುವಂತದ್ದೇ ಬಹಳ ಕಷ್ಟಕರ ಎನ್ನುವಂತ ಅಷ್ಟರ ಮಟ್ಟಿಗೆ ಆ ಈ ಒಂದು ಅಂಕಿಅಂಶಗಳು ಹೇಳ್ತಾ ಇದ್ದಾವ. ಅಂದ್ರೆ ಎಷ್ಟರ ಮಟ್ಟಿಗೆ ವಿದ್ಯಾರ್ಥಿಗಳು ಕೆ ಪಿ ಎಸ್ ಸಿ ನೇಮಕಾತಿ ಪರೀಕ್ಷೆಯಿಂದ ನಾವು ದೂರ ಇರೋದೇ ಬೆಟರ್ ಅನ್ನುವಷ್ಟರ ಮಟ್ಟಿಗೆ ಆಲೋಚನೆ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸ ಗಮನಿಸ್ತಾ ಹೋಗ್ಬೋದು. ಸೊ ಇನ್ ಮುಂದೆ ಆದ್ರೂ ಕೂಡ ಕೆ ಪಿ ಎಸ್ ಸಿ ಎಚ್ಚೆತ್ಕೋಬೇಕು, ಮತ್ತೆ ಪರೀಕ್ಷೆಗಳನ್ನ ನಡೆಸುವಂತ ವಿಧಾನ ಕರೆಕ್ಟ್ ಇರಬೇಕು, ಹೌದಾ? ಸೊ ಮತ್ತೆ ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ಬರೆಯಲಿಕ್ಕೆ ಸಾಕಷ್ಟು ವರ್ಷಗಳ ಕಾಲ ಕಷ್ಟಪಟ್ಟು ಓದಿರ್ತಾರ. ಪಠ್ಯಕ್ರಮಕ್ಕೆ ಆಧಾರವಾಗಿ ಎಕ್ಸ್ಪರ್ಟ್ಸ್ ಏನಿರ್ತಾರ ಅವರಿಂದ ಪ್ರಶ್ನೆಗಳನ್ನ ತೆಗೆಸಿ ಪರೀಕ್ಷೆಗಳನ್ನ ಮಾಡಿಸ್ಬೇಕು, ಹೌದಾ? ಸೊ ಈಗ ನಾವು U P S C question paper ತಗೊಳ್ಳಿ, ಪ್ರತಿ ವರ್ಷವೂ ನಡೀತಕ್ಕಂಥ ಕೇಂದ್ರ ಲೋಕಸೇವಾ ಆಯೋಗದ I A S I P S examinations ಗಳನ್ನೇ ತಗೊಳ್ಳಿ, ಅವುಗಳು ಪಠ್ಯಕ್ರಮಕ್ಕ ಆಧಾರವಾಗಿ ಬಹಳ ಸ್ಪಷ್ಟವಾಗಿ ಇನ್ಡೆಪ್ತ್ ಪ್ರಶ್ನೆಗಳಿರ್ತಾವ, ಬಟ್ ಸಿಲ್ಸಿಲಿಯಾಗಿರೋಂಗಿಲ್ಲ, ಪರ್ಫೆಕ್ಟ್ ಪ್ರಶ್ನೆಗಳನ್ನ ತೆಗೆದಿರ್ತಾರ ಅವರು. ಬಟ್ ಈ K P S C question paper ಏನ್ ಅನಿಸ್ತಾ ಇದೆ ಇತ್ತೀಚಿನ ದಿನಗಳೊಳಗ, ಇದು ಪ್ರಶ್ನೆ ಪತ್ರಿಕೆನ ಎನ್ನುವಂತ ಕ್ವಶನ್ ನಮಗ ಮೂಡ್ತದ. ಸೊ ಅಷ್ಟರ ಮಟ್ಟಿಗೆ ಅವರು ಬಹಳ ನೆಗ್ಲಿಜೆನ್ಸಿಯಾಗಿ ಪ್ರಶ್ನೆ ಪತ್ರಿಕೆಗಳನ್ನ ಸಿದ್ಧಪಡಿಸ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ತೀವಿ. ಈಗ ಅದೇ ಬೇಡ, ಟೂ ತೌಸಂಡ್ ಅಂಡ್ ಸೆವೆಂಟೀನ್ ಒಳಗ ಕೆ ಎಸ್ ಪ್ರಿಲಿಮ್ಸ್ ಪ್ರಶ್ನೆ ಪತ್ರಿಕೆಯನ್ನ ತಗೊಳ್ಳಿ, ಮತ್ತೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಡೆದಿರ್ತಕ್ಕಂಥ ಕೆ ಎಸ್ ಪ್ರಿಲಿಮ್ಸ್ ಪ್ರಶ್ನೆ ಪತ್ರಿಕೆಯನ್ನ ತಗೊಳ್ಳಿ. ಸೊ ಬಹಳ ಕ್ವಾಲಿಟಿ ಇರುವಂತ ಕ್ವಶನ್ ಪೇಪರ್ಗಳು. ಬಟ್ ಇತ್ತೀಚಿನ ಪರೀಕ್ಷೆಗಳಲ್ಲಿ ಈ ರೀತಿ ಮಾಡ್ತಾ ಇರ್ತಕ್ಕಂಥದ್ದು ನೋಡಿ, ಅಂಕಿಅಂಶಗಳನ್ನು ನಿಮ್ಮ ಮುಂದೆ ಇಡಬೇಕಾಗಿ ಬಂತು. ಶೇಕಡ ಐವತ್ತರಷ್ಟು ಅಭ್ಯರ್ಥಿಗಳು ಗೈರು ಹಾಜರಾಗಿದ್ದಾರೆ ಎನ್ನುವಂಥದ್ದನ್ನ ಬಹಳ ವಿಶೇಷವಾಗಿ ನಾವಿಲ್ಲಿ ತೆಗೆದುಕೊಳ್ಬೇಕಾಗ್ತದೆ. ಯಾಕೆ ಅಂದ್ರೆ ಒಂದು ಒಂದ ಪೋಸ್ಟ್ ಅಂದ್ರೆ ಒಂದು ಪೋಸ್ಟ್ಗ ಸಾವಿರಾರು ಮಂದಿ ಪಾರ್ಟಿಸಿಪೇಟ್ ಮಾಡೋ ಕಾಲದೊಳಗ ಅಪ್ಲಿಕೇಶನ್ ಆಗಿರುವಂತ ಹಾಕಿರುವಂತ ಶೇಕಡ ಐವತ್ತು ಮಂದಿ ಗೈರು ಹಾಜರಾಗೋದು ಅಂದ್ರೆ ಇದು ತಮಾಷೆಯ ಮಾತಲ್ಲ. ಅಂದ್ರೆ ಇಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಕೆ ಪಿ ಎಸ್ ಸಿ ನೇಮಕಾತಿ ಪರೀಕ್ಷೆಗಳು ಬಹಳ ಕಷ್ಟ ಇದ್ದಾವ, ಅವುಗಳು ನಮಗೆ ಬೇಡ ಎನ್ನುವಂತರ ಅಷ್ಟರ ಮಟ್ಟಿಗೆ ವಿದ್ಯಾರ್ಥಿಗಳಲ್ಲಿ ಮೈಂಡ್ ಸೆಟ್ ಮಾಡುವಂತ ಕೆಲಸ ನಡೀತಾ ಇದೆ. ಸೊ ಇದು ಆಗಬಾರ್ದು. ಮುಂದಿನ ದಿನಗಳಲ್ಲಿ ಕೆ ಪಿ ಎಸ್ ಸಿ ಪರೀಕ್ಷಾ ವಿಧಾನದಲ್ಲಿ ಒಂದಷ್ಟು ಬದಲಾವಣೆಗಳನ್ನು ತರಬೇಕು ಅಂತ ಹೇಳಿ ನಾವು ಈ ಮೂಲಕ ಕೇಳ್ಕೋಬೇಕಾಗಿ ಬರ್ತದೆ. ಕ್ಲಿಯರ್? ಸೊ ನೋಡಿ, ಇದು ನಿಮಗೆ ಕೆ ಎಸ್ ನೇಮಕಾತಿ ಪರೀಕ್ಷೆಯ ಒಂದು ಪ್ರಿಲಿಮಿನರಿ ಎಕ್ಸಾಮಿನೇಷನ್ಸ್ ಸಂಬಂಧಪಟ್ಟಾಗಿ ಒಂದಷ್ಟು ಬೇಸಿಕ್ ಅಂಕಿಅಂಶಗಳು ಮತ್ತು ಆ ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಾಗೆ ನಮ್ಮ ಒಂದು ವೈಯಕ್ತಿಕ ಒಪಿನಿಯನ್ಗಳು ಇದಾಗಿರ್ತವೆ. ಸೊ ಇದನ್ನು ನೀವು ಅಕ್ಸೆಪ್ಟ್ ಮಾಡ್ಬೋದು ಅಥವಾ ಬಿಡ್ಬೋದು. ಓಕೆನಾ? ಓಕೆ, ಸೊ ಮತ್ತೆ ಮುಂದಿನ ವಿಡಿಯೋದೊಳಗೆ ನಾನು ನಿಮ್ಗೆ ಸಿಗ್ತೀನಿ. Take care.